ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ಕೂಡ ನನ್ನ ಚಾನಲ್ಗೆ ಸ್ವಾಗತ ಹೇಳ್ತಾ, ಇಲ್ಲಿ ಏನಪ್ಪ ಇವತ್ತಿನ ಒಂದು ವಿಡಿಯೋದಲ್ಲಿ ಮುಖ್ಯವಾಗಿ ನೀವು ಆಲ್ಮೋಸ್ಟ್ ಎಲ್ಲ ರೈತರು ಕೂಡ ಕಾಯ್ತಾ ಇದ್ದೀರ. PMKSY ದೇಶದ ರೈತರಿಗೆ ಒಂದು ಸಿಹಿ ಸುದ್ದಿ ಏನಂದರೆ, ನಾಳೆ 12:30ಕ್ಕೆ ನಿಮ್ಮ ಬ್ಯಾಂಕ್ ಖಾತೆಯನ್ನು ಒಂದು ಸಾರಿ ನೀವು ಪರಿಶೀಲಿಸಿ, ಒಂದು ಒಳ್ಳೆಯ ಗುಡ್ ನ್ಯೂಸ್ ಸಿಗುತ್ತೆ. ಏನಪ್ಪ ಗುಡ್ ನ್ಯೂಸ್ ಅಂದರೆ, ಕೃಷಿಯಲ್ಲಿ ಭಾರತೀಯ ರೈತರನ್ನು ಉತ್ತೇಜಿಸಲಿಕ್ಕೆ, ಆರ್ಥಿಕ ಸ್ಥಿತಿಯನ್ನು ಸುಧಾರಿಸಲಿಕ್ಕೆ ಪ್ರಧಾನಮಂತ್ರಿ ನರೇಂದ್ರ ಮೋದಿಯವರು ಏನು ಮಾಡಿದ್ರಪ್ಪ ಅಂದರೆ, ಈ ಪ್ರಧಾನಮಂತ್ರಿ ಕಿಸಾನ್ ಸಮ್ಮಾನ್ ನಿಧಿ ಅಂತ ಇಲ್ಲಿ ಜಾರಿಗೆ ತಂದರು. ಈ ಒಂದು ಯೋಜನೆಯಿಂದ ಕೋಟಿಗಟ್ಟಲೆ ರೈತರು ಆರ್ಥಿಕ ನೆರವು ಪಡಿತಾ ಇದ್ದಾರೆ, ಹೌದಲ್ವ? ಹೀಗಾಗಿ ಪ್ರತಿ ವರ್ಷ ಭಾರತದ ಎಲ್ಲ ರೈತರ ಬ್ಯಾಂಕ್ ಖಾತೆಗೆ ಈ ಹಣ ಜಮಾ ಆಗ್ತಾ ಇದೆ. ಹಾಗಾದರೆ ಇಲ್ಲಿ 16ನೇ ಕಂತನ್ನು ಫೆಬ್ರವರಿ 28ರಂದು ಕೊಟ್ಟಿದ್ದರು, ಹೌದಲ್ವ? 28ರಂದು 2024ರಂದು ಠೇವಣಿ ಮಾಡಲಾಗಿತ್ತು. ಅದರ ಪ್ರಕಾರ 17ನೇ ಕಂತಿನ ಮೊತ್ತವನ್ನು ಈ ತಿಂಗಳು ವರ್ಗಾಯಿಸಲಾಗುವುದು ಎಂದು ಕೇಂದ್ರ ಸರ್ಕಾರ ಭರವಸೆ ನೀಡಿತು. ಆದ್ದರಿಂದ ಯಾವ ರಾಜ್ಯದ ರೈತರನ್ನು ವರ್ಗಾಯಿಸಲಾಗಿದೆ, ಇವೆಲ್ಲ ಸಂಪೂರ್ಣ ಮಾಹಿತಿ ಇಲ್ಲಿದೆ ನೋಡಿ. ಪ್ರಧಾನಮಂತ್ರಿ ಕಿಸಾನ್ ಸಮ್ಮಾನ ನಿಧಿ, ಪ್ರಧಾನಮಂತ್ರಿ ಶ್ರೀ ನರೇಂದ್ರ ಮೋದಿಯವರು ಹಲವು ವರ್ಷಗಳ ಹಿಂದೆ ರೈತರ ಅಭಿವೃದ್ಧಿಗಾಗಿ ಈ ಯೋಜನೆಯನ್ನು ಜಾರಿಗೆ ತಂದರು ಮತ್ತು ಪ್ರತಿ ವರ್ಷ ಸರ್ಕಾರವು ರೈತರಿಗೆ ಕೃಷಿಯಲ್ಲಿ ಪ್ರೋತ್ಸಾಹಿಸಲಿಕ್ಕೆ ಮತ್ತು ಅವರ ಒಂದು ಆರ್ಥಿಕ ಸ್ಥಿತಿಯನ್ನು ಸುಧಾರಿಸಲಿಕ್ಕೆ ಆರ್ಥಿಕ ನೆರವು ನೀಡ್ತಾ ಬರ್ತಾ ಇದೆ. ಇಲ್ಲಿ ಮುಖ್ಯವಾಗಿ ಈ ಆರ್ಥಿಕ ಸ್ಥಿತಿಯನ್ನು ಸುಧಾರಿಸಲಿಕ್ಕೆ ಆರ್ಥಿಕ ನೆರವು ನೀಡ್ತಾ ಇದೆ. ಈ ಯೋಜನೆಯಡಿ ಕೋಟ್ಯಾಂತರ ರೈತರಿಗೆ 3 ಕಂತುಗಳಲ್ಲಿ ತಲಾ 6,000 ರೂಪಾಯಿ ಬರ್ತಾ ಇದೆ. ವರ್ಷದಲ್ಲಿ 3 ಬಾರಿ ರೈತರ ಖಾತೆಗೆ 2,000 ರೂಪಾಯಿ. ಕಳೆದ ಫೆಬ್ರವರಿಯಲ್ಲಿ ಇಲ್ಲಿ ಮುಖ್ಯವಾಗಿ ವರ್ಷದಲ್ಲಿ 3 ಬಾರಿ ರೈತರ ಖಾತೆಗೆ 2,000 ರೂಪಾಯಿ. ಕಳೆದ ಫೆಬ್ರವರಿಯಲ್ಲಿ ಈ ಯೋಜನೆಗೆ ಅರ್ಜಿ ಸಲ್ಲಿಸಿದಂತಹ ಫಲಾನುಭವಿಗಳಿಗೆ ನರೇಂದ್ರ ಮೋದಿಯವರೇ 2,000 ಠೇವಣಿ ಇಟ್ಟಿದ್ದರು. ಅದರಂತೆ ಚುನಾವಣೆಗೂ ಮುನ್ನ ಮುಂದಿನ ಕಂತಿನ ಒಂದು ಹಣ ಹಾಕುವ ಭರವಸೆ ಇಲ್ಲಿ ನೀಡಲಾಗಿತ್ತು. ಅದರಂತೆ ಕೇಂದ್ರ ಸರ್ಕಾರ 17ನೇ ಕಂತಿನ ಹಣ ಬಿಡುಗಡೆ ಮಾಡಿದ್ದು, ರೈತರು ತಮ್ಮ ಖಾತೆಗೆ ಹಣ ಜಮೆಯಾಗಿದೆಯೇ ಎಂಬುದನ್ನು ಪರಿಶೀಲಿಸಿಕೊಳ್ಳಬಹುದು ಎಂದು ನಾಳೆ 12:30ರ ಒಳಗೆ ಹಣ ಜಮೆ ಆಗಲಿದೆ. ನೀವು ಮುಖ್ಯವಾಗಿ ಈ ಹಣ ಜಮೆ ಆಗಿದೆಯೇ ಕೆಳಗಿನಂತೆ ನೀವು ಪರಿಶೀಲಿಸುವುದಾದರೆ, ಈ ಅಂತರ್ಜಾಲದಲ್ಲಿ ಇರುವಂತಹ ಒಂದು ಲಭ್ಯ ಇರುವಂತಹ ಪ್ರಧಾನಮಂತ್ರಿ ಕಿಸಾನ್ ಯೋಜನೆಯ ಅಧಿಕೃತ ವೆಬ್ಸೈಟಿಗೆ, ಅಂದರೆ ಈ ವೆಬ್ಸೈಟಿಗೆ ನೀವು ಭೇಟಿ ನೀಡಬೇಕಾಗತ್ತೆ. ನೀಡಿದ ಮೇಲೆ ಬಲಭಾಗದಲ್ಲಿ ಲಭ್ಯ ಇರುವಂಥ ಸ್ಥಿತಿ ಆಯ್ಕೆ ಮೇಲೆ ಕ್ಲಿಕ್ ಮಾಡಬೇಕು. ನಂತರ ಅಪ್ಲಿಕೇಶನ್ ಸಂಖ್ಯೆ, ಆಧಾರ್ ಸಂಖ್ಯೆ, ಖಾತೆ ಸಂಖ್ಯೆ ಮತ್ತು ಮೊಬೈಲ್ ಸಂಖ್ಯೆ ಅಂತ ನಿಮ್ಮ ವೈಯಕ್ತಿಕ ವಿವರಗಳನ್ನು ನೀವು ಅಲ್ಲಿ ನಮೂದಿಸಬೇಕಾಗತ್ತೆ. ಅದರ ನಂತರ ನಿಮ್ಮ ಖಾತೆಗೆ ಹಣವನ್ನು ವರ್ಗಾಯಿಸಲಾಗಿದೆ ಅಥವಾ ಇಲ್ವಾ ಅನ್ನೋ ಸಂಪೂರ್ಣ ಮಾಹಿತಿ ನಿಮಗೆ ಗೊತ್ತಾಗುತ್ತೆ. ನಾಳೆ ಕಡ್ಡಾಯವಾಗಿ ಫಿಕ್ಸ್ ನಿಮ್ಮ ಒಂದು ಖಾತೆಗೆ, ರೈತರ ಖಾತೆಗೆ ಹಣ ಜಮಾ ಆಗ್ತಾ ಇದೆ. ಹಾಗಾಗಿ ನಿಮ್ಮ ಫ್ರೆಂಡ್ಸಿಗೆ ಶೇರ್ ಮಾಡಿ. ನಾಳೆ ಅಥವಾ ನಾಡಿದ್ದು, ನಾಳೆ ಎಲೆಕ್ಷನ್ ಇದೆ, ನಾಡಿದ್ದು ನಿಮ್ಮ ಅಕೌಂಟನ್ನು ಚೆಕ್ ಮಾಡಿ, ನಿಮಗೆ 2000 ರೂಪಾಯಿ ಬಂದಿರುತ್ತೆ. ಓಕೆ, thank you friends. ನಿಮ್ಮ ಫ್ರೆಂಡ್ಸಿಗೆ ಶೇರ್ ಮಾಡಿ, ಹಾಗೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್.